ಏ ಬೇಕಾದ ಸಾಹಿತ್ಯ ನರಿವಿಕೊಂಡು ಬೇಕಾದ ಕೆಲಸ ಮಾಡವ ನಾನು. ಒಳಗ ಮಾಡಿದ್ದು ನಾನು ಬಿಡವಲ್ಲ ಬಂಟ. ಭಾವ ಕಾಗದ ಮ್ಯಾಲ ಹಚ್ಚಿದಂತೆ ಬಬಲಿಯ ಅಂಟ. ಭಾವದ ಆವ ಭಾವ ನಿಮಗೇನ ಗುರುತ ಕೇಳ ಅಡಮೋಟ. ಒಂದೇ ವಸ್ತು ಮುಂದಾಗಿ ಒಂದರಿಂದ ಚಂದಾಗಿ ಒಳಗು ಹೊರಗು ಒಂದಾಗಿ ನಡೆಸವ ಚೆಲ್ಲಾಟ. ಗಂಧ ಹಚ್ಚಿ ಆನಂದ ಕಳೆದು ನೀವು ಮಾಡ್ರಿ ಹುಚ್ಚಾಟ. ಆ ಊರ ಈ ಊರ ಹಾಳೂರ ಇವೆಲ್ಲ ಬೀಳೂರ ದಾಟಿ ಏಳೂರ ಐತಿ ನಮ್ಮ
ನಮ್ಮ ಪ್ಯಾಟಿಯ ನಮ್ಮ ಪ್ಯಾಟಿಯ
ಐತ್ರಿ ನಮ್ಮ ಪ್ಯಾಟಿ. ಅಲ್ಲಿ ನನ್ನ ಆಸ್ತಿಯಾದ ದಶಕೋಟಿ ಹವದು ದಶಕೋಟಿ.
ದಶಕೋಟಿ ಜಿಯ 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 ಜಿಯ
ಅಲ್ಲಿ ಯಾರು ಇಲ್ಲ ಕಳ್ಳರ ಲೂಟಿ ಮಾಡವರ ಗಟ್ಟಿ ಪಾರೆ ಕಾರ ಅದಾರ ಜಗ
ಜಗಜಾತಿಯ ಜಗಜಾತಿಯ
ಅದಾರ ಜಗ. ಅವನ ಕೈಯಾಗ ಮಾರ ಉದ್ದಲಾಟಿ ಮಾರ
ಉಮರಾಟಿ ಜಿಯ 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 ಆ.
ಸಂಸಾರ ಅನ್ನೋದು ಬಹಳ ಶ್ರೇಷ್ಠ.
ಹಾ
ಇದು ಮಾಡ್ಲಾರ್ದಂತ ಹುಡುಗಿನೇ ಕೆಟ್ಟ. ಪಂಡಿತ ಶರಣವರು ಸಂಸಾರ ಮಾಡಿನೇ ತಿಳ್ಕೊಂಡ.
ಹೌದು ಹೌದು.
ಅದಕ್ಕೆ ಅವರ ನಾಮ ಇಲ್ಲಿವರೆಗೆ ಬಂದವ್ರಿಗೆ ಉಳ್ಕೊಂಡ. ಪದವಿ ಪಡೆದ ಪುರುಷಗ ಏನು ಮಾಡ್ತವ ಇಂಥ ಮಧುಗುಂಡ.
ಕೊಂಡ
ಮೂರುವರಿ ಮಳದ ಕಾಯಕ ಮೂಲ ಸಾಕ್ಷಿ ಮಾದೇವ ತಾನು. ಮಾಯಿ ಏನು ಮಾಡಕಿ ಮುಗುಲ ನೋಡಕಿ ಮೊಕ್ಕೊಂಡ. ಮಾಯದ ಘಟ ಪಡಕ ಮುಖ್ಯ ದ್ರಷ್ಟ ಬ್ರಹ್ಮ.
ಬ್ರಹ್ಮಕಾಂಡ ಜಿಯ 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 ಜಿಯ.
ನಿಮಿಷ ವ್ಯರ್ಥ ಕಳಿಯಲಾರ್ದ ಸಮಯ ಬಂದಾಗ ಗಳಸಿಕೊಂಡೆ.
ಹೌದು ಹೌದು.
ನಿಮಿಷ ವ್ಯರ್ಥ ಕಳಿಯಲಾರ್ದೆ ಸಮಯ ಬಂದಾಗ ಗಳಸಿಕೊಂಡೆ. ನನ್ನ ಗಳಿಕೆ ಲೆಕ್ಕ ಪತ್ರ ಹುಡುಗಿಗೆ ಗುರುತಿಲ್ಲ. ಒಮ್ಮಿಗೆ ತಿಳಿಬೇಕಾದ್ರ ಸಂಪ್ರದಾಯ ಸೌಮ್ಯ ಮಾತಲ್ಲ. ಸಮರ ಹೊಕ್ಕ ಸೂರ ಭೀಮರೆಂದು ವೈರಿಗೆ ಸೋತಿಲ್ಲ.
ಇಲ್ಲ
ದುಡ್ಡಿಗೆ ದುಡ್ಡ ಗೋಳೆ ಮಾಡಿ ಬಡ್ಡಿಗೆ ಬಡ್ಡಿ ಬೇರಿಸ ಮಾಡಿ ದೊಡ್ಡ ಶ್ರೀಮಂತ ಅದೇ ನನ್ನ ಆಸ್ತಿಗೆ ನೆಲೆ ಇಲ್ಲ. ದಡ್ಡರ ಕೈಯಾಗ ಸಿಗಲಾರ್ದಂತೆ ದುಡ್ಡಿಗೆ
ಯಾವ ಕಲಿಲ್ಲ ಜಿಯ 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 ಆ
ದಡ್ಡರ ಕೈಯಾಗ ಸಿಗಲಾರ್ದಂತೆ ದುಡ್ಡಿಗೆ ಯಾವ ಕಡೆ ಇಲ್ಲ.
ಕಲಿಲ್ಲ
ಅದಕ್ಕೆ ಮತ್ತೊಂದು ಮಾತು ಕೇಳಿದ್ರು ಅವರು.
ಹಾ, ಏನ್ ಕೇಳ್ಯಾರಿ ಮಾಸ್ತರ್? ನಮಗೊಂದು ಸಂಶಯ ಹೊಂಟದ್ರಿ ಇಲ್ಲಿ.
ಏನ್ ಕೇಳ್ಯಾರ?
ಏನ್ ಕೇಳ್ಯಾರಂದ್ರಿ ಮಾಸ್ತರ್ ಅವರು, ನಿಮ್ಮ ಜೀವ ನಮ್ಮ ಶರೀರದಾಗ ಯಾಕದ ಹೊರಗಿರಬೇಕಾಗಿದೆ ಅಂತ ಅವನಿಗೆ ಸಂಶಯ ಹೊಂಟದ ಮಾಸ್ತರ್.
ಹಾ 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 ಹಾ
ನೋಡ ಮಾಸ್ತರ್, ನಿನ್ನ ನಿನ್ನ ಶರೀರ ನಮ್ಮ ಜೀವನೇ ಇಲ್ಲ, ಮೊದಲು ಫಸ್ಟ್ ತಿಳ್ಕೊನಿ.
ಬಯಲು ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ವಚನದೊಳಗೆ ಹೇಳ್ಯಾರ.
ಹೌದಲ್ರಿ ಮಾಸ್ತರ? ಹೌದು ಹೌದು.
ಮೊದಲು ಏನದ? ಬಯಲಿಗೆ ಬಯಲದ ಮಹಾಬೈಲ.
ಹಾ,
ಈ ಜಗತ್ತಕ್ಕೆಲ್ಲ ಹೊತ್ಕೊಂಡು ನಿಂತಿದ್ದು ಯಾವ್ದದ? ಮಹಾ ವಾಯು ಅಂತ ಹೇಳ್ತಾರ.
ಹೌದು ಹೌದಲ್ರಿ.
ಯಾಕ್ರಿ?
ಹಾ,
ಆ ವಾಯು ಮ್ಯಾಗ ಈ ಜಗತ್ತು ನಿಂತದ, ತೆಳಗದು ಆಧಾರ ಹಿಡ್ಕೊಂಡು ನಿಂತದ ತಿಳ್ಕೊಂಡಿದ್ದು ನಿಂತದ.
ಹೌದ್ ಹೌದು ಹೌದು
ಜರ್ಕರ್ತ ವಾಯು ಸರಿತಪ್ಪ ಅಂತಂದ್ರ ಅಲ್ಲೋಲು ಕಲ್ಲೋಲು ಆತಳಿಕಿ.
ಹೌದು ಹೌದಲ್ರಿ.
ಯಾಕ್ರಿ?
ಹಾ ಹಾ,
ಹಾ, ಅದಕ್ಕ ಈ ಭೂಮಿ ಹೆಚ್ಚ ಭೂಮಿ ಹೆಚ್ಚ ಅಂತ ಹೇಳ್ತಾರ ಅವರು.
ಹೌದು
ಈ ಭೂಮಿಗೆ ಒಬ್ಬ ಸುಳ್ಳಿ ಸುತ್ತಿಕೊಂಡು ಹೋಗಿ ಕೂತಿದ್ದಿಲ್ರಿ ಪಾತಾಳ ಲೋಕದಾಗ.
ಹಾ,
ಹೌದಪ್ಪ, ಹೋಗೋದಿತ್ತಲ್ಲ ಹೆಣ್ಮಕ್ಳು ಬಿಡ್ಸ್ಕೊಳಕ.
ಎಲ್ಲಿತ್ತವಾಗ ಈ ಭೂಮಿ?
ಹೌದು ಹೌದು
ಮತ್ತೆ ಹೆಚ್ಚಿನಕ್ಕಿದ್ದಾಕೆ ಅವನ ಬಲ್ಯಾಕ ಹೋಗಿದ್ದಿ.
ಹೌದು ಹೌದು.
ಸೋಮ ಬಗಲಾಗ ಹೋಗ್ಯಾಳ ಮಗಳಿಕಿ.
ಹೌದಲ್ರಿ ಮಾಸ್ತರ.
ನನಗೊಂದು ಮಾತು ಸಂಶಯ ಬರ್ತದ, ಸೀತಾ ಇದ್ದಾಕಿ ರಾವಣದ ತಾನೇ ಮೆಚ್ಚಿ ಹೋಗ್ಯಾಳ ಅಂತ ನನಗೆ ಸಂಶಯ ಬರ್ಲಾಗತ್ತದ.
ಹಾ, ಹೌದು ಹೌದಲ್ರಿ ಮಾಸ್ತರ.
ಅವ ದುಷ್ಟ ಅಲ್ಲ ರಾವಣ, ಮೆನಕಂದ್ ಹೇಳ್ಯಾನ ಬಿಡವ.
ಹೌದು. ಹಾ
ಸೀತಾದೇವಿ ಇದ್ದಾಕಿಗೆ ರಾವಣ ವೈದಾನ ಮಾತ್ರ ಏನೇನಾಗ್ಯದ? ಲಂಕ್ ಯುದ್ಧನ ಆಗ್ಯದ ಅಂತ ಹೇಳ್ಯಾರ.
ಹಾ, ಏನಾಗ್ಯದ್ರಿ? ಹೌದು ಹೌದು ಹೌದು.
ರಾಮ ರಾವಣಿಗೆ ಯುದ್ಧ ನಡೆದದ. ನನಗಿಲ್ಲಿ ಸಂಶಯ ಬರ್ತದ, ರಾವಣ ಅಂದ್ರೆ ಸಾಮಾನ್ಯ ಇದ್ದಿದ್ದಿಲ್ಲವ.
ಹಾ, ಹೌದು ಹೌದು
ಆರು ಕೋಟಿ ಆಯುಷ್ಯ ಕೊಟ್ಟಿದ್ದ ಅವನಿಗೆ ಬ್ರಹ್ಮದೇವರ.
ಹೌದಲ್ರಿ.
ಬ್ರಹ್ಮ ಅಂದ್ರೆ ಅವ್ರ ಮುತ್ಯ.
ಹೌದು ಹೌದು
ಅವ ಆರು ಕೋಟಿ ಆಯುಷ್ಯ ಕೊಟ್ಟಿದ್ದ ಅವನಿಗೆ.
ಹೌದು ಹೌದು
ಆರು ಕೋಟಿ ಆಯುಷ್ಯ ದೇವಾನು ದೇವತೆಗಳಿಗೆಲ್ಲ ಅವ ಏನ್ ಮಾಡಿದ? ಪ್ಯಾಂಟ್ ಹುಡುಗಿ ಮಾಡಿ ಮಾಡ್ತಿದ್ದ.
ಹೌದು ಹೌದು
ದಿನ ಬ್ರಹ್ಮನೇ ಅವನ ಮನ್ಯಾಗ ಏನ್ ಮಾಡ್ತಿದ್ದ? ಜ್ಯೋತಿಷ ಹೇಳ್ತಿದ್ದ.
ಹೌದು ಹೌದು
ಶನಿಗೆ ಡಬ ಹಾಕಿ ಮಾಡ್ತಿದ್ದ ಇವ.
ಹೌದಲ್ರಿ.
ಎಂತ ತಾಕತ್ತ ರಾವಣನ ಬಲ್ಯಾಕ.
ಹಾ
ಇದು ಎಲ್ಲ ನೋಡಿ ಸಂಭಾಳಿಸ್ಲಾರ ಬಟ್ಟಿಗೆ ರಾಮನ ಬಲ್ಯಾಕ ಏನು ಇಲ್ರಿ.
ಹಾ,
ಒಂದು ಬಿಲ್ಲ ಬಿಟ್ರ ಮತ್ತೊಂದು ಏನು ಇದ್ದಿಲ್ಲ ಅವನ ಬಲ್ಲಿ.
ಹೌದು ಹೌದು
ಇವನ ಬಲ್ಲಿ ಏನು ಸಿಗ್ತದ? ಅವನ ಬಲ್ಲಿ ಹೋದ್ರ ನಾ ಸುಖ ಸುಖದಾಗಿರ್ತೇನೆ ತಿಳ್ಕೊಂಡು ಮೆಚ್ಚ ಹೋಗಿ ಹೇಳತ್ತ ನನ್ನ ಸಂಶಯ ಬರ್ಲಾಗತ್ತದ.
ಹೌದು ಹೌದು.
ಯಾಕ್ರಿ?
ಏ ಹೌದಲ್ರಿ ಮಾಸ್ತರ.
ಆ ಅದಕ್ಕೆ ತಂಗಿ ಮೇನಕಾ ಇದ್ದಾಕಿ ಸೋತಾಳ ಅಂತ ಹೇಳ, ಏನೋ ಮೇನಕಾ ಸೋತಾನ ಅಂತ ಹೇಳ.
ಹಾ, ಹೌದು ಹೌದು.
ಯಾರು?
ಮೇನಕಾ ಸೋಲ್ಚಾತ ವಿಶ್ವಾಮಿತ್ರಗ.
ವಿಶ್ವಾಮಿತ್ರ ತಪ್ಪ ಕೂತಿದ್ದ.
ಹಾ ಹಾ,
ಮತ್ತೆ ತಪ್ಪ ಕೂತ ಜಾಗದಾಗ ಈಕಿ ಹೋಗ್ಲಕ್ಕ ಕೆಲಸ ಏನದ ಅಲ್ಲಿ?
ಹೌದ್ರಿ, ಒಬ್ಬಾಕಿ ಹೆಣ್ಮಗಳು ಇಲ್ಲಿಂದ ಹೊಂಟಿಳ ಅಂದ್ರ ನಾಲ್ಕು ಗಂಡಸರ್ ಕೂತ್ರಿ ಅಂದ್ರ ತೆಳಗ್ ಮೂತಿ ಹ್ಯಾಗ ಬರ್ತಾಳ?
ಹೌದು ಹೌದು.
ಮೂತಿ ತಳಾಕ್ ಮಾಡ್ಕೊಂಡು ಹೋಗ್ತಾರ,
ಮತ್ ಹೋಗಂಗಿಲ್ಲ, ಮರ್ಯಾದೆ ಹೆಣ್ಮಗಳಿದ್ರ ಅಲ್ಲಿಂದ ಹೋಗಂಗಿಲ್ಲ.
ಹಾ,
ಸನ್ಯಾಕ ಹೋಗಂಗಿಲ್ಲ ಅವ್ರ ಬಲ್ಲಿ.
ಮತ್ತಿಕಿ ಹೆಣ್ಮಗಳಾಗಿ ಒಬ್ಬಾಕಿ ಮೇನಕ, ಒಬ್ಬ ಗಂಡಸ ಮಗ ಅಡವ್ಯಾಗ ಕೂತಾನ, ಒಬ್ಬಾಕಿ ಯಾಕೆ ಹೋಗ್ಬೇಕಾಯ್ತು?
ಏನ್ ಕೆಲಸ ಇತ್ತು ನಿಂದ ಅಲ್ಲಿ ಹೋಗಲಕ್ಕ ಅವನು ಬಲ್ಯಾಕ?
ಮೆಚ್ಚ ಹೋಗ್ಯಾಳ, ಮೆಚ್ಚ ಹೋಗ್ಯಾಳ.
ಹೌದು ಹೌದಲ್ರಿ ಮಾಸ್ತರ.
ಅದಕ್ಕ
ಹಾ,
ಹಾ
ನೋಡ್ರಿ, ಫೋಟೋ ಹೊಡ್ಯಾವ ಏನ್ ಮಾಡ್ತಾನೆ ಈ ಸದ್ದ.
ಹೌದು ಹೌದು.
ಈಕಿ ಫೋಟೋ ಹೊಡ್ಕೊಳಕ್ ಹೋದಾಗೆ ಫೋಟೋ ಹೊಡಿತಾನಲ್ಲವ.
ಏ ಹುಡ್ದಾನಲ್ರಿ ಅಣ್ಣ.
ಮತ್ತೆ ಈಕಿ ಹೋಲಾರ್ದೆ ಫೋಟೋ ಹೊಡಿತಾನೇನವ?
ಏ ಹುಡಿಯಾಗಿಲ್ರಿ ಮಾಸ್ತರ.
ಫೋಟೋಗ್ರಾಫರ್ ಅದಾನವ. ನೀ ಬೇಕಂತ ಫೋಟೋ ಹೊಡ್ಕೊಳಕ್ ಹೋಗಿದಿ, ಹೊಡೆದನವ ಫೋಟೋ.
ಜರ ವಂಕ್ ಕಾಣದಿ ಯಾಕ ಸೀದಾ ನಿಂದ್ರಂತಾನ. ಹಾ ಹಾ, ಮಾ ಜರನೇ ಫಾಲ್ಟ್ ಆದತ್ತು ಸಿರಿ ಜರ ಚಲೋ ಹಾಕೋ ಅಂತ ಅಂತ ನಮ್ಮ ಫೋಟೋ ಹುಡ್ಯಾವ್ ನಾವ್ ಇದ್ದೇವು, ಹುಡುಸ್ಕೊಂಬರ್ರಿ ನೀವು.
ಹಾ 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 ಹೌದು. ಆ ಫೋಟೋ ಬೇಕಾಗ್ಯದ ಮಗಳಿಗೆ ಈಕಿ ಚಿತ್ರ ಚಿತ್ರದರ್ಶನ ಹೋಗ್ಯಾಳ ಅಲ್ಲಿ ಪಾತ್ರ ಮಾಡ್ಕೊಂಡು.
ಹೌದಲ್ರಿ. ಹೌದ್ ಹೌದು.
ಯಾರೇನ್ ಮಾಡೋದ?
ಹಾ ಹಾ ಹಾ, ಏನ್ ಹೇಳ್ತಾರ್ರಿ ಮಾಸ್ತರ?
ಅದಕ್ಕೆ ತಂಗಿ, ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೆ ಕವಿಗಳು? ಅವ್ರು ಏನ್ ಕೇಳ್ಯಾರ ಮಾತಾ?
ಹಾ, ಏನ್ ಕೇಳ್ಯಾರಿ? ಹಾ ಮಾಸ್ತರ್ ನಡಿಲ್ರಿ.
ಏನ್ ಕೇಳ್ಯಾರ ಅವರು?
ಹಾ, ಏನ್ ಕೇಳ್ಯಾರಿ?
ಯಮಗ ಶಿಕ್ಷೆ ಯಾರು ಕೊಟ್ಟಾರ?
ಹಾ ಹೌದು ಹೌದು.
ಎಲ್ಲರಿಗೆ ಮಾತ್ರ ಯಮ ಶಿಕ್ಷೆ ಕೊಡ್ತಾನ.
ಹಾ ಹಾ.
ಯಮರಾಜ ಮೂರು ತವಲಿ ಶಿಕ್ಷೆ ಆಗ್ಯದ, ಯಾರು ಕೊಟ್ಟಾರ ಅಂತ ಕೇಳ್ಯಾರ ಅವರು.
ಹೌದಲ್ರಿ, ಕೇಳ್ಯಾರ.
ಕೇಳ್ಯಾರಲ್ರಿ ವಿಷಯ?
ಹೌದು ಹೌದು.
ಯಮರಾಜಗೆ ಎಲ್ಲಿ ಶಿಕ್ಷೆ ಆಗ್ಯದ ಕೇಳ್ತಂಗಿ.
ಹಾ.
ಯಾರು? ಮೈಬೂ ಸುಬಾನಿ ಕಾಲ್ದಾಗ ಒಬ್ಬಕ್ಕೆ ಬಡವ ಹೆಣ್ಮಗಳ ಗಂಡ ಸತ್ತಿದ್ದ.
ಹೌದು ಹೌದು.
ಬರ್ರಿ.
ಬರ್ರಿಪ್ಪ ಬರ್ರಿ.